Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ತುಂಬ ಹೆಣ್ಮಕ್ಳು, ಇವೊಂದು ಗಂಡು ಮಕ್ಳಿಗೂ ಅಷ್ಟೇನೆ, ತುಂಬ ಸಮಸ್ಯೆ ಬರುವಂಥದ್ದು ಎಲ್ಲಿ ಅಂತಂದರೆ ನನ್ನ ಸ್ಕಿನ್ ಚೆನ್ನಾಗಿರಬೇಕು. ಹೌದು, ಇವತ್ತು ಎಲ್ಲರಿಗೂ ಆಸೆ ಇರುತ್ತೆ ನಮ್ಮ ಸ್ಕಿನ್ ಚೆನ್ನಾಗಿರಬೇಕು ಅಂತ ಅಂದ್ಬಿಟ್ಟು. ಹಾಗಾದರೆ ನಮ್ಮ ಸ್ಕಿನ್ ಚೆನ್ನಾಗಿರಬೇಕು ಅಂತಂದರೆ ಏನು ಮಾಡಬೇಕು ನಾವು, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸ್ಕಿನ್ ಚೆನ್ನಾಗಿರಬೇಕು ಅಂತ ಅಂದ್ಕೊತೀವಿ, ಅಂದ್ಕೊಂಡ ತಕ್ಷಣ ಸ್ಕಿನ್ ಚೆನ್ನಾಗಿರೋದಕ್ಕೆ ಸಾಧ್ಯತೆ ಇರೋದಿಲ್ಲ. ಪ್ಲಸ್ ನಾವು ಔಟರ್, ನಾವು ಏನು ಆಚೆ ಏನೇನೆಲ್ಲ ಕ್ರೀಮ್ಸ್ ಯೂಸ್ ಮಾಡ್ತಾ ಇರ್ತೀವಿ ಅಥವಾ ಸೋಪ್ ಆಗಿರ್ಬೋದು, ಏನೇನೋ ಯೂಸ್ ಮಾಡ್ತಾ ಇರ್ತೀವಿ ಸ್ಕಿನ್ ಚೆನ್ನಾಗಾಗಲಿ, ಕ್ಲಿಯರ್ ಆಗಲಿ, ಗ್ಲೋ ಬರಲಿ ಅಂತ ಅಂದ್ಬಿಟ್ಟು. ಒಂದು ಅರ್ಥ ಮಾಡ್ಕೊಳ್ಳಿ, ನೀವು ಇನ್ನರ್ ನೀವೇನೋ ಒಂದು ಕನ್ಸ್ಯೂಮ್ ಮಾಡಿಕೊಂಡು ನಿಮ್ಮ ಇನ್ನರ್ನಿಂದ ನಿಮಗೇನು ಗ್ಲೋ ಬರುತ್ತೋ ಅದು ತುಂಬಾ ಲಾಂಗ್ ಟರ್ಮ್ ಗ್ಲೋ ಆಗಿರುತ್ತೆ. ಪ್ಲಸ್ ಅದು ನಿಮಗೆ ಸ್ಟೇಬಲ್ಡ್ ಆಗಿರುತ್ತೆ, ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ. ನೀವು ಮೇಕಪ್ ಮಾಡಿಕೊಂಡಾಗ ಒಂಥರ ಕಾಣೋದು, ಮೇಕಪ್ ಮಾಡ್ಕೊಂಡೇ ಇರುವಂಥ ಸಮಯದಲ್ಲಿ ಒಂಥರ ಕಾಣ್ತಾ ಇರುವಂಥದ್ದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಏನಕ್ಕೆ ಆಗ್ತಾ ಇರುತ್ತೆ ಅಂತ ಅನ್ನೋದಾದರೆ, ಮೇಯ್ನಾಗಿ ಎಲ್ಲರಿಗೂ ಇವತ್ತು ಆಸೆ ಇರೋದೇನು ಅಂತ ಅನ್ನೋದಾದರೆ, ನನ್ನ ಸ್ಕಿನ್ ಪೂರ್ತಿ ಕ್ಲಿಯರ್ ಆಗಿರಬೇಕು, ಪ್ಲಸ್ ಗ್ಲೋ ಇರಬೇಕು, ಒಂದು ಒಳ್ಳೆ ಕಾಂಪ್ಲೆಕ್ಷನ್ ಇರಬೇಕು ನನ್ನ ಸ್ಕಿನ್ನಲ್ಲಿ ಅಂತ ಪ್ರತಿಯೊಬ್ಬರು ಆಸೆ ಪಡೋದಂತೂ ಹೌದು. ಹಾಗಾದರೆ ಆ ಗ್ಲೋಗೆ ಕ್ಲಾರಿಟಿ ಇರೋದಕ್ಕೆ ಏನು ಮಾಡಬೇಕು ಅಂತ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೀವು ಏನು ಯೂಸ್ ಮಾಡ್ತಾ ಇದ್ದೀರಾ ನಿಮ್ಮ ದಿನನಿತ್ಯದ ಬಳಕೆಗಳಲ್ಲಿ, ಕ್ರೀಮ್ಸ್ ಆಗಿರಬಹುದು ಅಥವಾ ಸೋಪ್ ಆಗಿರಬಹುದು, ಅದನ್ನು ಯೂಸ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಬಟ್ ಅದೆಲ್ಲ ನಿಮಗೆ ಟೆಂಪ್ರವರಿಯಾಗಿ ವರ್ಕ್ ಮಾಡುವಂಥದ್ದು. ನೀವು ಏನು ಇನ್ನರ್ ಸೇವಿಸ್ತೀರಾ ಗೊತ್ತಾ, ಅದರಿಂದ ನಿಮಗೊಂದು ಒಳ್ಳೆ ಗ್ಲೋ ಬರುತ್ತೆ ಗೊತ್ತಾ, ಅದು ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ನೀವು ಮೇಕಪ್ ಮಾಡಿದ್ರು ಅಷ್ಟೇ, ಮೇಕಪ್ ಮಾಡ್ದಲೇ ಇದ್ರೂ ಅಷ್ಟೇ, ನಿಮ್ಮ ಸ್ಕಿನ್ ತುಂಬಾ ಗ್ಲೋನ ಪಡ್ಕೊಳುತ್ತೆ. ಹಾಗಾದರೆ ಯಾವ್ದು ಆ ಟಿಪ್? ನನ್ನ ಸ್ಕಿನ್ ಯಾವಾಗಲೂ ಚೆನ್ನಾಗಿರಬೇಕು, ರೆಗ್ಯುಲರ್ ಆಗಿ ಚೆನ್ನಾಗಿರಬೇಕು, ಲಾಂಗ್ ಟರ್ಮ್ ಆಗಿ ಚೆನ್ನಾಗಿರಬೇಕು, ಪರ್ಮನೆಂಟಾಗಿ ನನ್ನ ಸ್ಕಿನ್ ಕ್ಲಾರಿಟಿ ಹೊಂದ್ಕೋಬೇಕು, ಆದಮೇಲೆ ಗ್ಲೋ ಬರಬೇಕು ಅಂತ ಅನ್ನೋದಾದರೆ ನಾನು ಹೇಳುವಂತಹ ಒಂದು ಟಿಪ್ನ ಫಾಲೋ ಮಾಡಬೇಕು. ಅದು ಡೈಲಿ ಬೇಸಿಸ್ನಲ್ಲೇ ಮಾಡಬೇಕು. ನೀವು ನೀವು ಯಾವ ಥರ ಒಂದು ಸೋಪ್ ಆಗಿರ್ಬೋದು, ಒಂದು ಕ್ರೀಮ್ ಆಗಿರ್ಬೋದು, ಒಂದು ಲೋಷನ್ ಆಗಿರ್ಬೋದು, ಅಥವಾ ಒಂದು ಮಾಯ್ಶ್ಚರೈಸರ್ ಆಗಿರ್ಬೋದು, ಪ್ರತಿನಿತ್ಯ ಬಳಸ್ತೀರಾ, ಹೌದಾ ಇಲ್ವಾ? ಅದೇ ಥರ ನಾನು ಹೇಳುವಂತಹ ರೆಮಿಡಿ ಏನಿರುತ್ತೆ ಅದನ್ನು ಪ್ರತಿನಿತ್ಯ ನೀವು ಕನ್ಸ್ಯೂಮ್ ಮಾಡಬೇಕು ಅಥವಾ ಡ್ರಿಂಕ್ ಮಾಡಬೇಕು. ಏನು ಮಾಡಬೇಕು? ಫಸ್ಟು ನೀವು ಉಗುರು ಬೆಚ್ಚಗಿರೋ ನೀರನ್ನ ತೊಗೋಬೇಕು. ಆ ಉಗುರು ಬೆಚ್ಚಗಿರೋ ನೀರು ನೀರಿಗೆ ಹಾಫ್ ಲೆಮನ್ನ ಸ್ವೀಸ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನೀವು ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ಕೋಬೇಕು. ಚಿಯಾ ಸೀಡ್ಸ್ ಬಂದ್ಬಿಟ್ಟು ನೀವು ನೈಟ್ ಏನು ಮಾಡಬೇಕು, ಅದನ್ನು ನೆನೆ ಹಾಕಬೇಕು. ಬೆಳಗ್ಗೆ ಅಷ್ಟೊತ್ತಿಗೆ ಅದು ರೆಡಿ ಇರುತ್ತೆ ನಿಮಗೆ ಯೂಸ್ ಮಾಡೋದಕ್ಕೆ ಅಥವಾ ಕನ್ಸ್ಯೂಮ್ ಮಾಡೋದಕ್ಕೆ. ಸೊ ಈ ಮೂರು ಇಂಗ್ರೀಡಿಯೆಂಟ್ಸ್ ಸಾಕು. ಹೌದು, ಇದು ವಾಮ್ ವಾಟರ್ ಏನು ಮಾಡುತ್ತೆ, ಹೆಲ್ಪ್ ಮಾಡುತ್ತೆ ನಿಮ್ಮ ಸ್ಕಿನ್ನ ರೇಡಿಯಂಟೆಡ್ ರೇಡಿಯಂಟಾಗಿ ಇಡೋದಕ್ಕೆ. ಅಷ್ಟು ಮಾತ್ರ ಅಲ್ಲ, ಲೆಮನ್ ಏನು ನೀವು ಯೂಸ್ ಮಾಡ್ತೀರಾ ಅದು ನಿಮ್ಮ ಸ್ಕಿನ್ನನ್ನು ಕ್ಲಿಯರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹೌದು, ನಿಮ್ಮ ಸ್ಕಿನ್ ಏನಿರುತ್ತೆ, ಪಿಂಪಲ್ಸ್ ಜಾಸ್ತಿ ಆಗಿರುತ್ತೆ, ಅದು ಎಲ್ಲವನ್ನು ರೆಡ್ಯೂಸ್ ಮಾಡಿ ಕ್ಲಿಯರ್ ಆಗಿ ಒಳ್ಳೆ ಕಾಂಪ್ಲೆಕ್ಸ್ನ ಕೊಡೋದಕ್ಕೆ ಸಹಾಯವನ್ನು ಕಾಂಪ್ಲೆಕ್ಷನ್ನ ಕೊಡೋದಕ್ಕೆ ಸಹಾಯವನ್ನು ಮಾಡುತ್ತೆ. ಹಾಗಾದರೆ ಚಿಯಾ ಸೀಡ್ಸ್ ಏನಕ್ಕೆ ಅಂತ ಅನ್ನೋದಾದರೆ ನಿಮಗೆ ಕೂಲಿಂಗ್ ಎಫೆಕ್ಟ್ನ ಕೊಡುತ್ತೆ ನಿಮಗೆ. ಅಷ್ಟು ಮಾತ್ರ ಅಲ್ಲ, ಆ ಕೂಲಿಂಗ್ ಎಫೆಕ್ಟಿಂದ ಏನಾಗುತ್ತೆ, ನಿಮ್ಮ ಸ್ಕಿನ್ ಅನ್ನೋದು ಗ್ಲೋ ಆಗೋದಕ್ಕೆ ಶುರುವಾಗುತ್ತೆ. ಹೌದು, ಖಂಡಿತವಾಗ್ಲೂ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನಾವು ನೀವು ಏನು ನಿಮ್ಗೆ ಅನ್ನಿಸ್ಬೋದು, ಓಕೆ ಇದನ್ನು ಡೈಲಿ ಮಾಡಬೇಕಾ ಅಂತ ಅಂದ್ಬಿಟ್ಟು. ಅರ್ಥ ಮಾಡ್ಕೊಳ್ಳಿ, ನೀವು ಡೈಲಿ ಕ್ರೀಮ್ನ ತೊಗೊತಾ ಇರ್ತೀರಾ, ಹೌದಾ ಇಲ್ವಾ? ಕ್ರೀಮ್ನ ಡೈಲಿ ಬೇಸಿಸ್ನಲ್ಲಿ ಯೂಸ್ ಮಾಡ್ತಾ ಇರ್ತೀರಾ, ಅದು ಕೆಮಿಕಲ್ ಅಂತ ಗೊತ್ತಿದ್ರೂ ಯೂಸ್ ಮಾಡಲೇಬೇಕಾಗಿರುತ್ತೆ. ಮಾಯ್ಶ್ಚರೈಸೇಷನ್ ಯೂಸ್ ಮಾಡ್ತಾ ಇರ್ತೀರಾ ಡೈಲಿ ಬೇಸಿಸ್ನಲ್ಲಿ, ನಾನು ಹೇಳ್ತಾ ಇರೋದು ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇರ್ತೀರಾ ಡೈಲಿ ಬೇಸಿಸ್ನಲ್ಲಿ ಆಚೆ ಹೋಗೋರು. ಸೊ ಈ ಥರ ಪ್ರತಿಯೊಂದೂ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂತ ಅನ್ನೋದಾದರೆ ಅದು ಔಟರ್ ಲೇಯರ್, ಅದು ಲಾಂಗ್ ಟರ್ಮಲ್ಲಿ ನಿಮ್ಮ ಜೊತೆ ಬರೋದಿಲ್ಲ, ಶಾರ್ಟ್ ಟರ್ಮಲ್ಲಿ ನಿಮ್ಮ ಜೊತೆ ಇರುತ್ತೆ. ಅದೇ ನೀವೇನಾದ್ರೂ ಡೈಲಿ ಬೇಸಿಸ್ ದಿನನಿತ್ಯದಲ್ಲಿ ನಾನು ಹೇಳಿರುವಂಥದ್ದನ್ನ ಯೂಸ್ ಮಾಡ್ತಾ ಬಂದರೆ, ಆ water with lemon with chia seeds ಇದನ್ನು ಯೂಸ್ ಮಾಡ್ತಾ ಬಂದರೆ ನಿಮಗೆ ಗ್ಲೋ ಬೇಕು. ಆ ಗ್ಲೋ ಫ್ರಮ್ the inner, ನಿಮ್ಮ ನಿಮ್ಮ ಒಳಗಡೆಯಿಂದ ಬರೋದ್ರಿಂದ ಅದು ನಿಮಗೆ ಲಾಂಗ್ ಟರ್ಮ್ ಆಗಿ ನಿಮ್ಮ ಜೊತೆ ಇರುತ್ತೆ. ಪ್ಲಸ್ ನಿಮಗೆ ಒಳ್ಳೆ ಕಾಂಪ್ಲೆಕ್ಷನ್ನ ಕೊಡುತ್ತೆ, ಪ್ಲಸ್ ನಿಮಗೆ ಒಳ್ಳೆ ಕ್ಲಾರಿಟಿ, Pimple ಫ್ರೀ ಸ್ಕಿನ್ನನ್ನು ಪ್ರೊವೈಡ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇಷ್ಟು ಮಾತ್ರ ಅಲ್ಲ, ನಿಮಗೆ ಡಿಟಾಕ್ಸ್ ಆಗೋದಕ್ಕೂ ಸಹ ಸಹಾಯವನ್ನು ಮಾಡುತ್ತೆ ನಾನು ಹೇಳಿರುವಂತಹ ಡ್ರಿಂಕ್. ಇದರಿಂದ ನಿಮಗೆ ಹೆಲ್ತ್ ಬೆನಿಫಿಟ್ಟು ತುಂಬ ಚೆನ್ನಾಗಿದೆ, ಪ್ಲಸ್ ನಿಮ್ಮ ಸ್ಕಿನ್ ಬೆನಿಫಿಟ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಹೌದು, ತುಂಬ ಈಸಿ. ಆದರೆ ನಾನು ಹೇಳ್ತಾ ಇದ್ದೀನಿ ಪದೇ ಪದೇ, ದಿನನಿತ್ಯ ಡೈಲಿ ಬೇಸಿಸ್ನಲ್ಲಿ ಯೂಸ್ ಮಾಡಿದ್ರೆ ಮಾತ್ರ ನಿಮಗೆ ಯೂಸ್ ಆಗುವಂಥದ್ದು ಅಥವಾ ನಿಮ್ಗೆ ಇದರಿಂದ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುವಂಥದ್ದು. ಡೈಲಿ ಬೇಸಿಸ್ ಯೂಸ್ ಮಾಡಿ ನೋಡಿ, ನೀವು ಒನ್ ಮಂತ್ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವೇ ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಸ್ಕಿನ್ ಎಷ್ಟು ಚೆನ್ನಾಗಿ ಕ್ಲಾರಿಟಿಯನ್ನು ಪಡ್ಕೊತಾ ಇದೆ ಅಂತ ಅಂದ್ಬಿಟ್ಟು. ಎಷ್ಟೋ ಸಾವಿರಾರು ರೂಪಾಯಿ ಖರ್ಚು ಮಾಡಿರ್ತೀರ ಸ್ಕಿನ್ ಚೆನ್ನಾಗಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಈ ರೆಮಿಡಿಯನ್ನು ಫಾಲೋ ಮಾಡಿ ನಿಮ್ಮ ಸ್ಕಿನ್ನ ಚೆನ್ನಾಗಿ ಮಾಡ್ಕೊಳ್ಳಿ, ಗ್ಲೋ ಆಗಿ ಕಾಣಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. namaskaram.